ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಕೊಟ್ಟೂರು ಪೊಲೀಸ್ ಠಾಣೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಕೊಟ್ಟೂರಿನ ಪೊಲೀಸ್ ಠಾಣೆಯಲ್ಲಿ ಗಣೇಶ ವಿಸರ್ಜನೆಯ ಕೊನೆಯ ದಿನದಂದು ವಿನೂತನವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಸ್ವತಃ ಠಾಣೆಯ ಸಿಬ್ಬಂದಿಗಳು ಈ ಕಾರ್ಯಕ್ರಮವನ್ನು ನಡೆಸಿಕೊಡೋದ್ರ ಮುಖೇನ ನೆರೆದಿದ್ದ ಜನರಿಗೆ ಮನೋರಂಜನೆಯನ್ನ ನೀಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಎಸ್ಐ ಹುಲಿಯಪ್ಪ ತಂಡದವರಿಂದ ಸತ್ಯ ಹರಿಶ್ಚಂದ್ರ ಹಾಡಿಗೆ ನೃತ್ಯ ಮಾಡಲಾಗಿದೆ. ಪಿಎಸ್ಐ ಗೀತಾಂಜಲಿ ಶಿಂದೆ ಹಾಗೂ ತಂಡದವರಿಂದ ಬೆಂಕಿ ಅವಘಡದ ಅಣುಕು ನಾಟಕ ಪ್ರದರ್ಶನ ಮಾಡಲಾಗಿದೆ. ಪೊಲೀಸ್ ಪೇದೆಗಳು ಆದ ಬಸವರಾಜ್, ಮರಳು ಸಿದ್ದಪ್ಪ ಹಾಗೂ ಇತರೆ ಸಿಬ್ಬಂದಿ ವರ್ಗದವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ರಿಪೋರ್ಟರ್ ರವಿ.
ನಡೀತದೆ ಸಿಚುವೇಶನ್?
ಇಲ್ಲಿ ಎಣ್ಣೆ ಪಾರ್ಟಿ ನಡೀತಾ ಇದೆ.
ಓ, ನಮ್ಮ ಮಿಂಚಿನ ವರದಿಗಾರರು ಅಲ್ಲಿ ಬೆಂಕಿ ಅವಘಡ ಆಗೋ ಮುಂಚೆ ಪಾರ್ಟಿ ಮಾಡಿದ್ದಾರೆ ಜನ ಅಂತ ಹೇಳ್ತಾ ಇದ್ದಾರೆ ನಮ್ಮ ಮಿಂಚಿನ ವರದಿಗಾರರು. ಓಕೆ, ಮತ್ತೆ ಮತ್ತೆ ಏನ್ ಸಿಚುವೇಶನ್ ನಡೀತಾ ಇದೆ ಮತ್ತೆ ರಂಗನಾಥ್?
ಸಿಚುವೇಶನ್ ಇನ್ನು ಕ್ವಾರ್ಟ್ರೇ ಬಂದಿಲ್ಲ ಮೇಡಮರೇ.
ಹಲೋ ರಂಗನಾಥ್, ಏನ್ ನಡೀತಾ ಇದೆ?
ಬೇಗ ಬೇಗ ಕಳ್ಸ್ರಿ, ಕ್ವಾರ್ಟರ್ ಖಾಲಿ ಆಗ್ಬಿಟ್ಟತೆ. ಪುಷ್ಕರಾಜ್ ಬಿಡದೇ ಇಲ್ಲ.
ಈಗಿನ ಬಿದ್ದಲ್ಲ ಕೊಡಕ್.
हो गया, कुछ कुछ हो गया, कुछ कुछ हो गया.